ರಸ್ತೆ ಹಾಗೂ ಸ್ಮಶಾನದ ವಿಚಾರ ಸ್ಥಳಕ್ಕೆ ಭೇಟಿ ನೀಡಿದ ತಹಸೀಲ್ದಾರ್ ಸುದರ್ಶನ್ ಯಾದವ್, ಸರ್ವೆ ಅಧಿಕಾರಿಗಳು ಸರ್ವೆ ಕಾರ್ಯ ನಡೆಸಲು ಸೂಚನೆ. ಚಿಂತಾಮಣಿ ತಾಲ್ಲೂಕಿನ ಮುರುಗಮಲ್ಲ ಹೋಬಳಿಯ ಗುಡಿಸಲಹಳ್ಳಿ ಗ್ರಾಮದ ಸರ್ವೆ ನಂಬರ್ ಮೂವತ್ತೊಂಬತ್ತು ರಲ್ಲಿ ಸ್ಮಶಾನಕ್ಕೆ ಜಮೀನು ಮಂಜೂರು ಮಾಡಿ ದಾರಿ ಮಾಡಿ ಕೊಡುವಂತೆ ತಾಲೂಕು ದಂಡಾಧಿಕಾರಿಗಳಿಗೆ ಸದರಿ ಗ್ರಾಮಸ್ಥರು ಮನವಿ ಸಲ್ಲಿಸಿದ ಹಿನ್ನೆಲೆಯಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ನಂತರ ಸ್ಥಳೀಯರೊಂದಿಗೆ ಕುಲಂಕುಷವಾಗಿ ಮಾತುಕತೆ ನಡೆಸಿ ಸರ್ವೆ ಕಾರ್ಯ ಮಾಡಿದ ನಂತರ ಸರ್ಕಾರಿ ಹಾಗೂ ಬೇರೆ ಮಂಜೂರು ಆಗಿರುವ ಜಮೀನುಗಳು ಯಾವುದು ಎಂದು ಗುರುತಿಸಲು ಸಾಧ್ಯವಾಗುತ್ತದೆ ಎಂದು ಹೇಳಿ ಸರ್ವೆ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಸರ್ವೆ ನಡೆಸುವಂತೆ ಸೂಚಿಸಿ ವಾಪಸ್ ಹೋದರು. ಗ್ರಾಮದ ಮಂಜುನಾಥ್ ಎಂಬುವರು ಮಾತನಾಡಿ ಗ್ರಾಮದ ಸರ್ವೆ ನಂಬರ್ ಮೂವತ್ತೊಂಬತ್ತು ಜಮೀನಿನಲ್ಲಿ ಗ್ರಾಮದಲ್ಲಿ ಯಾರಾದರೂ ಮೃತಪಟ್ಟರೆ ಶವಗಳನ್ನು ಹೂಳಲಾಗುತ್ತಿದ್ದು ಸದರಿ ಜಮೀನಿನಲ್ಲಿ ಸ್ಮಶಾನಕ್ಕೆ ಜಮೀನು ಮಂಜೂರು ಮಾಡಿಕೊಟ್ಟು ದಾರಿ ಮಾಡಿಕೊಡುವಂತೆ ತಾಲೂಕು ದಂಡಾಧಿಕಾರಿಗಳಿಗೆ ಲಿಖಿತ ಮೂಲಕ ಮನವಿ ಸಲ್ಲಿಸಲಾಗಿದ್ದು ಗ್ರಾಮಕ್ಕೆ ತಾಲೂಕು ದಂಡಾಧಿಕಾರಿಗಳು ಭೇಟಿ ನೀಡಿ ಸರ್ವೆ ಕಾರ್ಯ ನಡೆಸಿದ ನಂತರ ಜಮೀನು ಮಂಜೂರು ಮಾಡಿಕೊಡುವ ಭರವಸೆ ಕೊಟ್ಟು ಹೋಗಿದ್ದಾರೆ ಎಂದು ಹೇಳಿದರು. ಇನ್ನೂ ಸದರಿ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರಾದ ಶ್ರೀನಿವಾಸ್ ರವರು ಮಾತನಾಡಿ ಗ್ರಾಮದ ಸರ್ವೆ ನಂಬರ್ ಮೂವತ್ತೊಂಬತ್ತು ರಲ್ಲಿ ಕೆಲವರಿಗೆ ಜಮೀನು ಮಂಜೂರಾಗಿದ್ದು ಕಾನೂನುಬದ್ಧವಾಗಿ ಜಮೀನನ್ನು ಅಳತೆ ಮಾಡುವಂತೆ ತಾಲೂಕು ದಂಡಾಧಿಕಾರಿಗಳು ಸೂಚಿಸಿದ್ದಾರೆ ಎಂದರು.
ಎಲ್ಲರಿಗೂ ಇಂಡಿವಿಜುವಲ್ ನಮ್ಮ ನಮ್ಮ ಊರಿಗೆ ಅಲ್ಲ, ಅದೆಲ್ಲರಿಗೂ ಅಲ್ಲಿ ಹಿಂದ್ಗಡೆ ಇನ್ನ ನಿವೇಶನಗಳೆಲ್ಲ ಇದ್ದಾವೆ, ಒಂದು ಚೆಕ್ ಮಾಡಿ ನೀವು ಬೇಕಾದ್ರೆ, ನಮ್ದೇನು
ಹೋ ಊರ್ಕಂತ ಯಾವ್ದಪ್ಪ ದಾವ ಊರ್ಕಂತ ದಾವ ಇಡ್ತೀನಮ್ಮ.
ಆಯ್ತು, ಈಗ ಈಗ ನಿಮಿಷ ಅಲ್ಲಿ ಒಂದು ರಸ್ತೆ ಇದೆ ಅಂತ ಹೇಳ್ತೀವಿ.
ಅಬ್ಜೆಕ್ಷನ್ ಏನಿಲ್ಲ.
ಆಯ್ತು, ನೋಡೋಣ. ಇದು ಯಾವ್ದು ಇದನ್ನು ತರ್ತೀನಿ ಒಂದು.
ಇದರಲ್ಲಿ ದಾರಿ ಇಲ್ಲ ಇಲ್ಲ.
ನೀವು ಹೇಳ್ತಾರ ಪ್ರಕಾರ ನಕಾಶೆಯಲ್ಲಿ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ
ಸರಿ
ಅದನ್ನ ವೆರಿಫೈ ಮಾಡ್ತೀವಿ.
ಹ್ಞೂ ಮಾಡಿ ಮಾಡಿ ಇದರಲ್ಲಿ ದಾರಿ ಇಲ್ಲ.
ನಕಾಶೆಯಲ್ಲಿ ಇದೆಯಲ್ಲ ಅಂತ ಸರ್ವೇರ್ ಬಂದಿದ್ದಾರೆ, ಸರ್ವೇರ್ ಪ್ರಕಾರ ವೆರಿಫೈ.
ಹ್ಞೂ
ನಾನು ಮಾಡಿಸಿರೋದ ಸರ್ ಈ ಸಾರ ಇರೋದು
ಬಟ್ ಇದು ಗ್ರ್ಯಾಂಟ್ ಆಯ್ತಾ?
ಅದು ಅದು ಆಗಿಲ್ಲ, ಖಾತಾ ಆಗಿಲ್ಲ ಸರ್.
ಗ್ರ್ಯಾಂಟ್ ಆಗಿದೆ, ಹೆಚ್ಚು ಮಾಡಿದ್ದಾರೆ.
ಅದು ನಾನೇ ಮಾಡಿಸಿರೋದು ಸ್ಮಶಾನಕ್ಕೆ ನಾನೇ ಮೂವತ್ತು ಕುಂಟೆ ನಾನೇ
ಗ್ರ್ಯಾಂಟ್ ಮಾಡಿದ್ದಾರೆ, ಅದು ಆಗಿಲ್ಲ.
ಇರಿ ಇರಿ ಒಂದು ನಿಮಿಷ ಇರಿ.
ಮಾಡಿಸಿರೋದು.
ಉಂಡ ಚಿನ್ನಪ್ಪ ಒಬ್ರಾದ್ರೆ
ಅಲ್ಲಿ ಇದಿದೆಯೇನಪ್ಪ ಹೆಣಗಳಿಗೆ ಹಾಕಿರೋದು ಇದೆಯಾ?
ಇದೆ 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 ಇದೆ.
ಹೂಳಿರೋದು ಇದೆಯಾ?
ನೋಡಿ ಸರ್, ಇಲ್ಲ
ಸರ್, ಊರು ಬಿಟ್ಟು ಆ ಕಡೆಯಿಂದ ಬರೋದು.
ಇರೋದು ಹೇಳ್ತಾ ಇದ್ದೀನಿ ರಪ್ಪ.
ಇಲ್ಲ
ಕಾದನ್ನ ಫಸ್ಟ್ ನಿಮ್ಗೆ ಇಟ್ಲೇ ಅಲ್ಲ ಸರ್, ಮೊದ್ಲಿಂದ ಹಿಂಗೆ ತಗೊಂಡು ಹೋಗ್ತಾ ಇರೋದು ನಾವು.
ಅದೇಂದ್ರ ಉಂಡು ಕಾದು ಉಂಡೆ. ನೀವು ಇರೋದು ಹೇಳ್ರಿ, ನಾನು ಹೇಳ್ತಾ ಇರೋದು ಸಾಹೇಬ್ರು ಕೇಳಬೇಕು, ನಾನು ಹೇಳಿದ್ದೀನಿ.
ಅದೇ ಹೇಳಿ ನೀವು.
ಒಂದು ಈ ಕಡೆ ಕೊಡ್ಬೋದು, ಇವಾಗ ಇದಾಗಿದೆ ಅಂತ ಆ ಕಡೆ ಜಾಗ ಇದ್ರೆ ಅವೈಲಬಲ್ ಇದ್ರೆ ಕೊಡ್ತಾರೆ, ಇಲ್ಲ ನೋಡಿ ಇಲ್ಲೇ ಇರ್ಬೇಕಾದ್ರೆ ಚೇಂಜ್ ಮಾಡೋಣ.
ಈಗ ನಾವು ಊರು ಊರ್ ಮೇಲ್ಗಡೆಯಿಂದ ತಗೋರ್ಬೇಕು ಶಗುಲ್ನ, ಕೊನೆಯಾಗ ಎತ್ಕೊಂಡು ಹೋಗಿ ಹಂಗೆ ಬಂದು ಹಿಂಗೆ ಹಾಕಕ್ಕಾಗತ್ತಾ?
ಹ್ಞೂ
ಮೊದ್ಲಿಂದ ಹಿಂಗೆ ಹೋಗ್ತಾ ಇರೋದು ರಸ್ತೆ ಬಿಟ್ಟು ನಾವೀಗ.
ಈಗ ಮೊದಲಿಂದ ಹೋಗ್ತಾ ಇದ್ರಿ ಅಂತಂದ್ರೆ ಆಗ ಮಂಜೂರು ಮಾಡಿದಾಗ ನೋಡ್ಕೊಂಡಿಲ್ವಾ?
ಹಾಂ, ನಮಗೆ ಈಗ ಮಂಜೂರು ಮಾಡಿದ್ದಾರೆ, ನಮ್ಗೆ ಏನಾದ್ರು ಮಾಹಿತಿ ಇದೆಯಾ?
ನೋಡ್ಕೊಂಡಿದ್ದೀರಾ? ಈಗಲ್ಲಪ್ಪ, ಇದಾಗಿರೋದು ತೊಂಬತ್ತೆಂಟರಲ್ಲಿ.
ನೋಡಿ ಈಗ ನೋಡಿ ಯಾವ್ದು ಗೊತ್ತಾ ಇದ?
ತೊಂಬತ್ತೆಂಟರಲ್ಲಿ
ತೊಂಬತ್ತೆಂಟರಲ್ಲ, ಎರಡ್ ಸಾವಿರದ ಹದಿನೈದರಲ್ಲಿ ಹದಿನೆಂಟು ಗುಂಟೆ ಮಂಜೂರಾಗಿರೋದು.
ಅಲ್ಲ ಅಲ್ಲ ಅಲ್ಲ, ಹದಿನೆಂಟು ಗುಂಟೆ ninety
ಎರಡ್ ಸಾವಿರ
ಹೇಳೋದು ಕೇಳು, ಒಂದು ಎಕರೆ
four ninety five
ಸರ್, ಎರಡ್ ಸಾವಿರದ ಹದಿನೈದರಲ್ಲೇ ಸರ್ ಮಂಜೂರು ಆರ್ ಟಿ ಸಿ ಆಗಿರೋದು ಅವ್ರಿಗೆ.
ಇಪ್ಪತ್ತು ಗುಂಟೆ. ಇರು, ತೆಗಿ ತೆಗಿ ತೆಗಿ
R T C ಆಗೋದಲ್ಲ ರೀ, ಮಂಜೂರಿ
ಹಾಂ,
ತೆಗಿ ತೆಗಿ ತೆಗಿ
ಆಗಿರೋದು ಹೇಳ್ತಾ ಇರೋದು ನೈಂಟಿ ಫೋರ್
ಅದೇ
ಇರಿ ಸರ್,
ನೈಂಟಿ ಫೈವ್
ಹಾಂ ಆಗಿದೆ.
ಇರಿ ಸರ್, ತೆಗಿ. ಇಪ್ಪ ಹದಿನೆಂಟು ಗುಂಟೆ ಯಾವಾಗ ಪಾಣಿ ಬಂದಿತ್ತು ನೋಡು. ಇವಾಗ ಹದಿನಾರಲ್ಲಿ ಅಂತ ಇದೆಯಲ್ಲ ನೋಡು.
ಆಲ್ರೆಡಿ ದುರಸ್ತಿ ಕೂಡ ಆಗೋಗಿದೆ ಎಂಬತ್ಮೂರು ಅಂತ. ಇದು ಇನ್ನೊಂದು ಬಂದ್ಬಿಟ್ಟು ಎಂಬತ್ತೆರಡು ಎಂಬತ್ಮೂರಲ್ಲಿ ಗ್ರ್ಯಾಂಟ್ ಆಗಿರುವಂಥದ್ದು. ಇನ್ನೊಂದು ಎರಡು ಸಾವಿರದ ಹದಿನಾರು ಹದಿನೇಳು ಒಂದು ಎಕರೆ ಇಪ್ಪತ್ತು ಗುಂಟೆ ಶ್ರೀರಾಮಪ್ಪ ಅವ್ರಿಗೆ ಆಗಿರುವಂಥದ್ದು. ಈಗ ಇಶ್ಯೂ ಇಶ್ಯೂ ಇರೋದು ಹದಿನಾಲ್ಕು ಗುಂಟೆಯಲ್ಲಿ ಹದಿನೆಂಟು ಗುಂಟೆಯಲ್ಲಿ ಇಶ್ಯೂ ಇರೋದು ಈಗ
ಹಾಂ, ಹದಿನೆಂಟು ಗುಂಟೆಯಲ್ಲಿ ಇದ್ರಲ್ಲಿ ಒಂದು ಎಕರೆ ಇಪ್ಪತ್ತು ಗುಂಟೆ.
ಇದರಲ್ಲಿ.
ಹದಿನೆಂಟು ಗುಂಟೆ ಹೊಸ ನಂಬರ್ ಅವ್ರಿಗೆ ಆಗಿದೆ ಸರ್.
ಅಂತ ಹೇಳ್ತಾ ಇದಾರಲ್ಲ ಗೌರ್ಮೆಂಟ್ ಲ್ಯಾಂಡು.
ನಾನೇ ತೋರಿಸ್ತೀನಿ ಸರ್.
ಅಲ್ಲ, ಹೇಳೋದು ಕೇಳಿಸ್ಕೊಂಬಿಡಿ ಫಸ್ಟು, ನಾನು ಆಮೇಲೆ ನೋಡ್ತೀನಿ, ಅದನ್ನು ನೋಡ್ತೀನಿ ಅದನ್ನು ನೋಡ್ತೀನಿ.
ಹೇಳಿ, ಹಾಂ ಹೇಳಿ ಹಾಂ ಹೇಳಿ.
ಈಗ ದಾರಿಗಳದ್ದೇನಿದೆ ಅದನ್ನು ಉಳಿಕೆ ಮಾಡಿಕೊಂಡು ರಸ್ ಗೌರ್ಮೆಂಟ್ ಲ್ಯಾಂಡ್ ಎಕ್ಸ್ಟ್ರಾ ಇದೆ ಅಂತ ಹೇಳ್ತಾ ಇದ್ದಾರೆ, ಎಕ್ಸೆಸ್ ಅದರಲ್ಲಿ ತೋರಿಸ್ಕೊಳ್ಳಿ ಅವ್ರಿಗೆ ಅನುಭವ.
ಅದೇ ಆ ಕಡೆ ಜಾಗ ಇಲ್ಲ ಸರ್, ಅದು ಆ ಕಡೆ ನಮಗೆ ಐತೆ, ಹಕ್ಕುಪತ್ರಕ್ಕೆ ಕೊಟ್ಟಿದ್ದಾರೆ
ಯಾವ ಕಡೆ ಜಾಗ ಯಾರು ಗ್ರ್ಯಾಂಟ್ ಆಗಿಲ್ಲ, ಯಾರಿಗೆ ಹೆಂಗಿದೆ? ಯಾರು ಗೌರ್ಮೆಂಟ್ ಲ್ಯಾಂಡಲ್ಲಿ ಯಾರು ಕೊಟ್ಟರೆ ಹಕ್ಕುಪತ್ರ ಕೇಸ್ ಮಾಡಿಸ್ತೀನಿ ನಾನು.
ಸರ್. ಅಲ್ಲ, ಇವಾಗ ಇವು ಮೂವತ್ತು ಸೈಟು ಕೊಟ್ಟಿದ್ದಾರಲ್ಲ, ಅವ ಅವೆಲ್ಲ ಹಾಂ ಗೌರ್ಮೆಂಟ್ ಗೌರ್ಮೆಂಟ್ನವರೇ ಕೊಟ್ಟಿರೋದು.
ಯಾರು ಕೊಟ್ಟಿದ್ದಾರೆ? ಇರಿ ಕೇಳಿಸ್ಕೊಳ್ಳಿ, ಗೌರ್ಮೆಂಟ್ ಲ್ಯಾಂಡಲ್ಲಿ ಯಾರು ಕೊಟ್ಟಿದ್ದಾರೆ? ಗೌರ್ಮೆಂಟ್ ಲ್ಯಾಂಡ್ ಯಾವ ಗೌರ್ಮೆಂಟ್ ಅವರು ನೋಡಿ?
ನಮ್ಮ ಎ ಸಿ ಸಾಹೇಬರು.
ಏ ತಗೊಳಪ್ಪ, ಇಲ್ಲ ಇಲ್ಲ ಇದು
ಸರ್ ಇದು
ಹಾಂ.
ಅವ್ರು ಹೇಳ್ತಾ ಇರೋದು ಕರೆಕ್ಟ್ ಆಗಿದೆ, ನೀನು ಹಕ್ಕುಪತ್ರಗಳು ತೆಗೆಸ್ಕೊಳ್ತೀನಿ.
ಸರ್ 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 ಇಲ್ಲ ಸರ್, ಹಕ್ಕುಪತ್ರಗಳು
ಇದನ್ನ ಈಗ ಇಲ್ಲೇನು ಜಾಗ ಇಲ್ಲಿ ಅಲ್ಲಿ ರಸ್ತೆ ಬಿಟ್ಕೊಡ್ತಾರೆ, ಅದಕ್ಕೆ ಕಾಂಪನ್ಸೇಟರಿ ಆಗಿ ಆ ಕಡೆ ಅವ್ರಿಗೆ ಸೇರಿಸಿ ನೀವು ಸ್ಕೆಚ್ ಮಾಡಿ ದುರಸ್ತಿ ಮಾಡ್ಕೊ.
ಅದೊಂದು ಅದೊಂದು ಸರ್ ಅದೊಂದು ಸರ್ ನಾನೊಂದು ಹೇಳೋದು, ಯಾರಿಗೇನು ಡಾಕ್ಯುಮೆಂಟ್ ಇದೆಯಾ ಮಂಜೂರು ಆಗಿದ್ರೆ ಮಾತ್ರನೇ ಅವ್ರು ಕೊಡಬೇಕು.
ಹಾಂ ಹಾಂ ಅದು ಮಾತ್ರನೇ ನಾನು ಅದನ್ನೇ ಹೇಳ್ತಾ ಇದ್ದೀನಿ.
ಏನು ಯಾರಿಗೂ ಏನು ಡಾಕ್ಯುಮೆಂಟ್ ಅಂದ್ರೆ ಯಾರೂ ಇಲ್ಲ,
ಅನುಭವದಲ್ಲಿ ಅಟ್ಲೀಸ್ಟ್ ಫಿಫ್ಟಿ ತ್ರೀ ಇದ್ರೆ ಮಾತ್ರ, ಫಿಫ್ಟಿ ಸೆವೆನ್ ಕೂಡ ಈಗ ಆಗಲ್ಲ.
ಯಾರಿಗೂ ಅದೆಲ್ಲ ಗೌರ್ಮ ಗೌರ್ಮೆಂಟ್ ಆಣೋರು ತಗೊಳ್ಳಿ.
ಫಿಫ್ಟಿ ತ್ರೀ ಏನಾದರೂ ಪೆಂಡಿಂಗ್ ಇದ್ರೆ ಮಾತ್ರ ಅವ್ರಿಗೆ ಲ್ಯಾಂಡ್ ರೈಟ್ ಸಿಗುತ್ತೆ, ಇಲ್ಲ ಅಂದರೆ ಯಾವುದೇ ಕಾರಣಕ್ಕಿರಲ್ಲ.
ಗೋ ಜುವಾಲ್ಗೆ జాగా లేదు, చిక్కులకి లే పాప ఆడవాళ్ళంతా బాత్రూమ్ లేక గేట్ లేకపోతారు.
ಅವರು ನಾವು ಉಳುಮೆ ಮಾಡ್ಕೊತಾ ಇದೀವಿ ಅಂದರೆ ಅದು ಒತ್ತುವರಿನೇ, ಬಿಟ್ಕೊಳ್ಳೇಬೇಕಾಗುತ್ತೆ ಆ ಈಗ ನಾವು ಅದೊಂದು ಮನಸ್ಸಲ್ಲಿ ಇಟ್ಕೊಳ್ಳಿ, ಗ್ರಾಂಟ್ ಆಗಿದ್ರೆ ಟಚ್ ಮಾಡಿಬಿಟ್ರಿ, ಅವ್ರಿಗೇನು ಹಕ್ಕುಪತ್ರಗಳು ಕೊಟ್ಟಿದ್ರೆ ಅವೆಲ್ಲ ಬಿಟ್ಟಾಕಿ.
ఇవి ఇది ఇస్తాము లేక దానికి సంతోషమే.
ಪ್ಯೂರ್ಲಿ ಅವರು ವಿತೌಟ್ ಡಾಕ್ಯುಮೆಂಟೇಷನ್ ಒತ್ತುವರಿ ಮಾಡ್ಕೊಂಡಿದ್ರೆ ಅದು ಸರ್ಕಾರದ ಜಮೀನು, ಅದನ್ನು ನಾವು ಏನು ಮಾಡೋಕ್ಕಾಗಲ್ಲ, ಮುಟ್ಗೋಲು ಹಾಕೊಳ್ಳೇಬೇಕು, ಏನೂ ರೆಕಾರ್ಡ್ಸ್ ಇಲ್ಲ ಅಂತಂದ್ರೆ ಅದು ಮಾಡೋಣ.
ಸರಿ,
ಫಸ್ಟ್ ಇದು ನಾನು ಹೇಳ್ದಂಗೆ ಬೌಂಡ್ರಿ ಫಿಕ್ಸ್ ಮಾಡಿ ಉಳಿಕೆ ಜಮೀನು ಗೌರ್ಮೆಂಟ್ ಲ್ಯಾಂಡ್ ಏನು ಉಳಿತವೆ ಅದು ಈ ಎರಡು ರಸ್ತೆ ಎಷ್ಟು ಕೊಡ್ತವೆ ಅಷ್ಟನ್ನು ಅಲ್ಲಿ ಕಾಂಪನ್ಸೇಟ್ ಮಾಡ್ಕೊಳ್ಳಿ.
ಖಾತಾ ಮಾಡಿಬಿಡೋದು ಸರ್.
ಎಷ್ಟಿದೆಯಪ್ಪ ಅದು?
ಮೂವತ್ತು ಕುಂಟೆ ಸರ್, ನಾನೇ ಮಾಡ್ತಿರೋದು ಅದು.
ಹಳೇದು ನಾವು ಇದ್ದಾಗ ಮಾಡಿದ್ದು ಸರ್.
ನೀವೇ ಸಮಯ.
ಇಲ್ಲ ಹೋಗಿಲ್ಲ ಪ್ರಪೋಸಲ್, ಹೋಗಿಲ್ಲ ಬಿಡಪ್ಪ ಪ್ರಪೋಸಲ್.
ಜೀವಿ, ನಾನು ವಕೀಲ, ಚಿಂತಾಮಣಿಯಲ್ಲೇ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಊರು ಬಂದು ಗುಡಿಸ್ಲಲ್ಲಿ, ಮುರುಗಮಲ್ಲ ಹೋಬಳಿ, ಚಿಂತಾಮಣಿ ತಾಲೂಕು. ಈ ದಿನ ಮೊನ್ನೆ ಲಾಸ್ಟ್ ಟೈಮೇ ನಾನು ತಾಲೂಕು ಸರ್ವೇಯರ್ಗೆ ಗ್ರಾಮಸ್ಥರೆಲ್ಲರೂ ಸೇರಿಕೊಂಡು ರಸ್ತೆಗಳು ಮತ್ತು ಸ್ಮಶಾನಕ್ಕೆ ಸ್ಮಶಾನಕ್ಕೆ ತೊಂದರೆ ಆಗಿದೆ, ರಸ್ತೆಗಳಿಲ್ಲ, ಸರ್ಕಾರಿ ಸರ್ವೆ ನಂಬರು ಮೂವತ್ತೊಂಬತ್ತು ಸರ್ವೆ ನಂಬರಲ್ಲಿ ಈ ಥರ ತೊಂದರೆ ಇದೆ ಅಂತ ಹೇಳ್ಬಿಟ್ಟು ನಾವೊಂದು ಅರ್ಜಿ ಕೊಟ್ಟಿದ್ವಿ ಗ್ರಾಮಸ್ಥರೆಲ್ಲರೂ ಸೇರಿಕೊಂಡು. ಅದಕ್ಕೆ ತಾಲೂಕು ದಂಡಾಧಿಕಾರಿಗಳು ಈ ದಿನ ನಮ್ಮ ಗ್ರಾಮಕ್ಕೆ ಭೇಟಿಯಾಗಿದ್ದರು.
ಎಲ್ಲು ಚಂದ್ರ ಹಾಂ
ಎಲ್ಲ ಹೇಳಿದ್ದೀವಿ, ವಿಚಾರ ಏನು ಅಂತ ತಿಳಿಸಿದ್ದೀವಿ.
ಹಲೋ,
ತಿಳಿಸಿದ್ದಕ್ಕೆ ಮತ್ತೆ ಇವರು ಈಗ ನಾನು ದೌರ್ಜನ್ಯವಾಗಿ ಯಾವುದು ಮಾಡ್ತಾ ಇಲ್ಲ, ಕಾನೂನು ವ್ಯವಸ್ಥೆಯಲ್ಲೇ ಏನು ಮಾಡಬೇಕು ಅದನ್ನು ಮಾಡ್ತಾ ಇದ್ದೀವಿ.
ಏ ಎಲ್ಲು ಚೇಸ್ ಗಾಡಿ ಹ್ಞೂ ಮಹೇಶ್ ಗೇಡು
ಅವರು ಗುಂಪು ಕಟ್ಕೊಂಡು ಅಕ್ರಮವಾಗಿ ಇವರು ಇವು ಇವರಿಂದನೇ ನನ್ನಿಂದನೇ, ನಾನೊಬ್ಬ ವಕೀಲ, ನನ್ನಿಂದನೇ ಅವ್ರಿಗೇನೋ ಇದೆಲ್ಲ ತೊಂದರೆ ಆಗ್ತಾ ಇರೋದು, ಇವ್ರನ್ನೊಬ್ಬರನ್ನ ಸಾಯಿಸ್ಬಿಟ್ರೆ ಯಾವುದೇ ಇದರಲ್ಲಿ ಸಮಸ್ಯೆ ಇರೋದಿಲ್ಲ ಅಂತ ನನ್ನ ಮೇಲೆ ಸೇಡ್ ಕಟ್ಕೊಂಡಿದ್ದಾರೆ.
ಮಹೇಶ್ ಗೇಡ್ರಾ
ಇದಕ್ಕೆ ಗ್ರಾಮಸ್ಥರೆಲ್ಲರೂ ಸಾಕ್ಷಿಗಳು. ನನ್ನನ್ನೊಬ್ಬನ್ನ ಏನೋ ಒಂದು ಮಾಡಿ ಅವನ ಮೇಲೆ ಅವನ್ನ ಎತ್ತಾಕಬೇಕು, ಸಾಯಿಸ್ಬಿಡ್ಬೇಕು ಅನ್ನೋ ರೀತಿಯಲ್ಲಿ ಅವ್ರು ದೌರ್ಜನ್ಯ ಮಾಡ್ತಾ ಇದ್ದಾರೆ. ತಾವು ಇದ್ದರೆ ಅವಾಗ ಅವಾಚ್ಯ ಶಬ್ದಗಳಿಂದ ಬೈತಾ ಇದ್ದು ಎಲ್ಲ. ಈಗ ನಾನು ನಾನು ಸು ಕಾ ಯಾವತ್ತೂ ನಾನು ದೌರ್ಜನ್ಯಕ್ಕೆ ಹೋಗಿಲ್ಲ, ಕಾನೂನು ರೀತಿಯಲ್ಲಿ ಅರ್ಜಿ ಕೊಟ್ಟಿದ್ದೀವಿ. ಅದೇ ಪ್ರಕಾರ ತಹಸೀಲ್ದಾರ್ ಸಾಹೇಬರು ಬಂದಿದ್ದಾರೆ, ಚೆಕ್ ಮಾಡಿ ಹೋಗಿದ್ದಾರೆ.
ಮತ್ತೆ ಊರ್ ಗ್ರಾಮಸ್ಥರು ಎಲ್ಲರೂ ಪರವಾಗಿ ಎಲ್ಲರೂ ಇದ್ಕೊಂಡೆ ಅವನೊಬ್ನು ಮಾಡ್ತಾ ಇದ್ದಾನೆ, ಅವನೊಬ್ಬನೇ ಸಾಯಿಸ್ ಅವನೊಬ್ಬನೇ ಎತ್ತಾಕಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಇದಕ್ಕೆಲ್ಲ ಗ್ರಾಮಸ್ಥರು ಇಲ್ಲೇ ಇದ್ದಾರೆ, ಇವ್ರನ್ನ ಕೇಳಿ ಮಾತಾಡಿ ಏನ್ ಹೇಳ್ತಾರೆ ಅವ್ರು. ಇದೆ ಅವ್ರ ಮೇಲೆ ಈ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಒಂದು ಕಂಪ್ಲೇಂಟ್ ಕೊಡ್ ಕೊಡ್ತೀವಿ ನಾವು, ಕಂಪ್ಲೇಂಟ್ ಕೊಡ್ತೀವಿ. ಇದಕ್ಕೆ ಸಾಕ್ಷಿಗಳಿಗೆ ಗ್ರಾಮಸ್ಥರೇ ಇದಾರಲ್ಲ, ಇವ್ರನ್ನ ಒಂದ್ಸರಿ ಮಾತಾಡಿ, ನಾನು ನಾನೇನು ಅವ್ರಿಗೆ ತೊಂದರೆ ಮಾಡ್ತಾ ಇದ್ದೀನಿ, ಇಲ್ಲ ಊರಲ್ಲಿರೋರ್ಗೆ ಏನಾದರೂ ನಾನೇನು ತೊಂದರೆ ಮಾಡ್ತಾ ಇದ್ದೀನಾ ಅಂತ ಇವ್ರನ್ನ ಕೇಳಿ. ತೊಂದರೆ ಐತೆ ಒಂದೊಂದು.
ಅಶ್ವಥ್ ಅಂತ ನನ್ನ ಹೆಸರು ಅಶ್ವಥ್ ಅಂತ. ಸರ್ಕಾರಿ ಸರ್ವೆ ನಂಬರ್ ಮೂವತ್ತೊಂಬತ್ತರಲ್ಲಿ ಎಲ್ಲ ಊರಿಂದ ಆಚೆಗೆ ಹೋಗ್ಬೇಕಾ ಎಲ್ಲ ಅದೇ ನಂಬರ್ ಅದೇ ನಂಬರಿಂದ ಹೋಗಿ ರೂಢಿ ಆದಿ ಅನಾದಿ ಕಾಲದಿಂದಲೂ ಅದಲ್ಲೇ ರೋಡ್ ರಸ್ತೆಗಳು ಹಾದೋಗೋದು. ಅಲ್ಲಿ ಆ ರಸ್ತೆಗಳನ್ನೆಲ್ಲ ಮುಚ್ಚುತ್ತಾ ಇದ್ದಾರೆ ಈಗ ಅವರು. ಅವೆಲ್ಲ ತೆರವುಗೊಳಿಸಿ ನಮ್ಗೆ ರಸ್ತೆ ಯಾವುದು ತೊಂದರೆ ಆಗದಿರ ಏನಿದ್ರೆ ಅದು ಕಾನೂನು ರೀತಿ ಕ್ರಮ ಜರುಗಿಸಿ ಕ್ಲಾರಿಟಿ ಅವ್ರಿಗೆ ನಮ್ಗೆ ಊರಿನ ಗ್ರಾಮಸ್ಥರು ಯಾವುದೇ ರೀತಿ ತೊಂದರೆ ಆಗದಿರ ಕ್ರಮ ಜರುಗಿಸ್ಬೇಕಾಗಿ ನಾವು ಕೋರ್ತಾ ಇದ್ದೀವಿ ಅಷ್ಟೇ. ಅದಕ್ಕೆ ಒಬ್ಬರ ಮೇಲೆ ದೂಷಣೆ ಮಾಡೋದು ಅದು ಇದು ಸರಿ ಇಲ್ಲ. ಸ್ಮಶಾನ ಇತ್ತು, ರಸ್ತೆಗಳಿತ್ತು, ಬಾವಿ ಎಲ್ಲ ಎಲ್ಲ ರೈತರಿಗೆ ಹೋಗ್ಬೇಕಾದ್ರೆ ಪ್ರತಿಯೊಬ್ಬರು ಜಮೀನಿಗೆ ಹೋಗೋ ಅದೇ ಮೇಯ್ನ್ ಮುಖ್ಯ ರಸ್ತೆ ಅದು. ಅಂಥ ರಸ್ತೆಗಳನ್ನ ಮುಚ್ಚಿದ ಮೇಲೆ ಎಲ್ಲಿ ಗ್ರಾಮಸ್ಥರು ಯಾವ ಯಾವ ಕಡೆ ಹೋಗೋದು ಅಂತ ನಾವು ಒಂದು ಅರ್ಜಿ ತಹಸೀಲ್ದಾರ್ ಅವ್ರಿಗೆ ಹಾಕಿದ್ವಿ. ಅದಕ್ಕೆ ಇವತ್ತು ತಹಸೀಲ್ದಾರ್ ಬಂದಿದ್ದಾರೆ. ಅದೆಲ್ಲ ಸರಿ ಇಡೀ ಗ್ರಾಮಸ್ಥರೆಲ್ಲ ಸೇರಿ ನಾವು ಗ್ರಾಮಸ್ಥರಿಂದ ಎಲ್ಲ ಟೋಟಲ್ ಆಗಿ ಎಲ್ಲರೂ ಕೂಡಿ ನಾವು ಮಾತಾಡಿದ್ದು ಬಿಟ್ಟು ಅದು ಬಿಟ್ಟರೆ ಬೇರೆ ಏನು ಯಾವುದೇ ಅಂತ ಅವ್ರಿಗೊಬ್ರಿಗೆ ಏನು ಸಂಬಂಧ ಇಲ್ಲ.
ಇಲ್ಲ ಸರ್, ಇವಾಗ ಒಬ್ಬರೇ ಬಂದಿದ್ದಾರೆ, ಗ್ರಾಮಸ್ಥರು ಎಲ್ಲರೂ ಬಂದಿದ್ದಾರೆ.
ತೊಂದರೆ ಆಗಿರೋದು ಊರು ಎಲ್ಲರಿಗೂ ತೊಂದರೆ ಆಗಿದೆ. ಹ್ಞೂ.
ಗುಡಿಸಲಲ್ಲಿ ಗ್ರಾಮದಿಂದ ಇವತ್ತು ತಹಸೀಲ್ದಾರ್ ಬಂದಿದ್ದು ಸರ್ವೆ ಕಾರ್ಯಕ್ಕೆ. ನಾವು ದಾಖಲೆ ಪ್ರಕಾರ ಏನಿದೆ ಅದು ನಾವು ಬಿಟ್ಕೊಡ್ತೀವಿ ಸರ್. ನಮ್ಮ ಜಮೀನಲ್ಲಿ ಬಂದರೆ ಸುಮ್ಮ ಸುಮ್ಮನೆ ನಮ್ಮ ಮೇಲೆ ಆರೋಪ ಮಾಡ್ತಾಯಿದ್ದಾರೆ. ಇಪ್ಪತ್ತು ವರ್ಷದಿಂದ ಏನೂ ಗಲಾಟೆ, ತಮಟೆ ತಂಟೆ ತಕರಾರು ಏನೂ ಇಲ್ಲ. ಸುಮ್ಮ ಸುಮ್ಮನೆ ಇವಾಗ ರಾಜಕೀಯ ದುರುದ್ದೇಶದಿಂದ ನಮ್ಮ ಮೇಲೆ ಸುಳ್ಳು ಆರೋಪ ಮಾಡ್ತಾಯಿದ್ದಾರೆ. ನಾವು ದಾಖಲೆ ಪ್ರಕಾರ ನಮ್ದು ಏನಿದೋ ಅದು ಪರಿಶೀಲನೆ ಮಾಡಿಬಿಟ್ಟು ಮಶಾನಕ್ಕಾಗಲಿ ದಾರಿಗಾಗಲಿ ನನ್ನ ಜ ನಕಾಸಲ್ಲಿ ಏನನ್ನಾದರೂ ದಾರಿ ಏನನ್ನ ಇದ್ದರೆ ನಾವು ಬಿಟ್ಕೊಡ್ತೀವಿ. ಸುಮ್ಮ ಸುಮ್ಮನೆ ನಮ್ಮ ಮೇಲೆ ನಕಾಸಲ್ಲಿ ಇಲ್ಲ ಏನೂ ಇಲ್ಲ, ಸುಮ್ಮ ಸುಮ್ಮನೆ ನಮ್ಮ ಮೇಲೆ ಆರೋಪ ಮಾಡ್ತಾಯಿದ್ದಾರೆ. ಊರಲ್ಲಿ ಎಲ್ಲ ಗುಂಪು ಕಟ್ಕೊಂಡು ನಮ್ಮ ಮೇಲೆ ದೌರ್ಜನ್ಯಕ್ಕೆ ಬರ್ತಾಯಿದ್ದಾರೆ. ನನ್ನ ಸಾಯಿ ಗ್ರಾಮಕ್ಕೆ ಇವತ್ತು ಬಂದಿದ್ದರು, ದಾಖಲೆ ಎಲ್ಲ ನೋಡಿಬಿಟ್ರು ಅವರು. ನೋಡಿಬಿಟ್ಟು ನೀವು ಕರೆಕ್ಟಾಗಿದೆಯಪ್ಪ ಅನ್ನೋ ಎಲ್ಲ ಹೇಳಿದ್ರು. ಇದರಲ್ಲಿ ದಾರಿ ಇಲ್ಲ, ಅವ್ರಿಗೆ ಏನನ್ನ ದಾರಿ ನಿಮ್ಗೆ ಬೇಕಾದರೆ ಸರ್ಕಾರಿ ಜಮೀನಲ್ಲಿ ನಾವು ಅವರು ಬಿ ಮಾಡಿಕೊಡ್ತಾರೆ ಅಂತ ಹೇಳಿದ್ರೆ ಅವರು ಬಿಡ್ತಾ ಇಲ್ಲ. ತಹಸೀಲ್ದಾರ್ಗೆಲ್ಲ ನಾವು ಸಂಪೂರ್ಣ ಸರ್ಕಾರ ಕೊಟ್ಟಿದ್ದೀವಿ. ಅವರು ಏನು ಹೇಳಿದ್ರೆ ಅವ್ರ ಪ್ರಕಾರ ನಾವು ನಡ್ಕೊಂಡು ಬಂದಿದ್ದೀವಿ. ಅವ್ರು ಬಂದ ಮೇಲೆ ಸುಮ್ಮ ಸುಮ್ಮನೆ ನಮ್ಮ ಮೇಲೆ ಗುಂಪು ಕಟ್ಕೊಂಡು ಏನು ಆಗ್ತಾರೋ ನೋಡೋಣ, ಅವ್ರನ್ನ ಎತ್ತಾಕೋಣ, ಹಂಗೆ ಹಿಂಗೆ ಎಲ್ಲ ಅವ್ರ ಲಾಯರ್ ಮಂಜು ನಮ್ಮ ಮೇಲೆ ಮಾಡ್ತಾಯಿದ್ದಾರೆ. ನನಗೆ ಮನಸ್ಸು ಶಾಂತಿನೇ ಇಲ್ಲ. ನಾವು ಜೀವನದಲ್ಲಿ ನಾವು ಬದುಕೋಕೆ ಆಗ್ತಾಯಿಲ್ಲ, ನಮಗೆ ಅವಮಾನ ಮಾಡ್ತಾಯಿದ್ದಾರೆ. ಎಲ್ಲ ಮಾತಾಡಿದ್ರೆ ಸುಮ್ಮ ಸುಮ್ಮನೆ ನನ್ನ ಮೇಲೆ ಸುಳ್ಳು ಆರೋಪ ಮಾಡ್ತಾಯಿದ್ದಾರೆ ಗುಂಪು ಕಟ್ಕೊಂಡು. ನಾನು ಈ ಬದುಕೋಕೆ ಆಗ್ತಾಯಿಲ್ಲ, ಮನಸ್ಸು ಶಾಂತಿನೇ ಇಲ್ಲ.